ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆದು ಅವಮಾನ ಮಾಡಿರುವುದನ್ನು ಖಂಡಿಸಿ ಸೋಮವಾರಪೇಟೆಯ ಪುಟ್ಟಪ್ಪ ವೃತ್ತದ ಬಳಿ ದಲಿತ ಪರ ಸಂಘಟನೆಗಳು ಪ್ರತಿಭಟನೆಯನ್ನು ನಡೆಸಿದರು. ಈ ಪ್ರಕರಣವನ್ನು ಮುಖ್ಯ ನ್ಯಾಯಮೂರ್ತಿಗಳು ಗಣನೆಗೆ ತೆಗೆದುಕೊಳ್ಳಲಿಲ್ಲವಾದರೂ ದೇಶದಲ್ಲಿ ಬಹಳಷ್ಟು ಜನ ಇದನ್ನು ವಿರೋಧಿಸ್ತಾ ಬರ್ತಾ ಇದ್ದು, ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆ ಹೋರಾಟಗಾರರು ಸಂವಿಧಾನ ವಿರೋಧಿ ಚಟುವಟಿಕೆ ಅಂತ ಖಂಡಿಸಿ ಕೃತ್ಯ ಎಸಗಿದ ರಾಕೇಶ್ ಕಿಶೋರ್ ಎಂಬಾತನನ್ನ ದೇಶ ವಿರೋಧಿ ಕಾನೂನಿನಡಿಯಲ್ಲಿ ಬಂಧಿಸಿ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು.
ಹೋರಾಟ ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನು ಪುರೋಹಿತ ಸಾಯಿಯ ಏನು ಬ್ರಾಹ್ಮಣ ವಕೀಲ ಇದ್ದಾನೆ, 71 ವರ್ಷದ ವಯಸ್ಸಾದಂತ ವ್ಯಕ್ತಿ, ಎಷ್ಟು ಅವರು ಗೌರವಿಸಬೇಕಾಗಿದ್ದಂತ ನ್ಯಾಯಮೂರ್ತಿಯನ್ನ ಈ ಚಪ್ಪಲಿ ತಗೊಂಡು ಇವರು ಶೂ ಬಿಚ್ಚಿ ಆ ಪೀಠದ ಎದುರುಗಡೆ ಎಸೀತಾರೆ ಅಂದ್ರೆ ಈ ನಮ್ಮ ದೇಶದ ಕಾನೂನು ಯಾವ ದಿಕ್ಕಿಗೆ ಹೋಗ್ತಾ ಇದೆ? ಏನ್ ತಿಳುವಳಿಕೆಯಲ್ಲಿದ್ದಾರೆ ಇವರು? ವಿದ್ಯಾರ್ಥಿಗಳು, ವಿದ್ಯಾವಂತರಿಗೆ ಏನು ಮಾರ್ಗದರ್ಶನ ನೀಡ್ತಾರೆ ಇವರು ಸಮಾಜದಲ್ಲಿ? ಇದು ಸಂವಿಧಾನಕ್ಕೆ ಆದಂತ ಅಪಮಾನ. ಹಾಗಾಗಿ ನಾವು ದೇಶದ ನಮ್ಮ ಎಲ್ಲ ಹೋರಾಟಗಾರರು ಕೂಡ ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ವಿ. ನಾನು ಕೂಡ ನಮ್ಮ ಸಂಘಟನೆಯ Republican Party of India Karnataka ಪಕ್ಷ ಮತ್ತು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯಿಂದ ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಅವರ ಆಸ್ತಿಯನ್ನು ಮುಟ್ಗೋಲು ಹಾಕೊಳ್ಬೇಕು ಸರ್ಕಾರ. ಅವರಿಗೆ ಕೇಸನ್ನ ಹಾಕಿ ಈ ದೇಶದಿಂದ ಅವರನ್ನ ಗಡಿಪಾರು ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀನಿ.
ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಇಟ್ಕೊಂಡಂಥ ಒಂದು ಏನು BR Gavai ಅಂತ ಮುಖ್ಯ ನ್ಯಾಯಮೂರ್ತಿಯವರು, ಅವ್ರು ಎಲ್ಲೂ ಕೂಡ ವಿಚಲಿತ ಆಗೋದಿಲ್ಲ. ಅವರು ಅದೇ ಸ್ಥಾನದಲ್ಲಿ ಬೇರೆ ಯಾರೋ ಒಬ್ಬರು ಜಡ್ಜ್ ಇದ್ದಿದ್ರೆ ಖಂಡಿತ ಕೋರ್ಟ್ ಕಲಾಪವನ್ನು ಅಲ್ಲಿಗೆ ಮುಗಿಸಿ ಚೇಂಬರ್ಗೆ ಹೋಗ್ತಿದ್ರು. ಅವರೆಲ್ಲೂ ಕೂಡ ಡಿಸ್ಟರ್ಬ್ ಆಗಲಿಲ್ಲ. ಕೊನೆ ಕೇಳಿದ್ರು ಆತನ ಮೇಲೆ ನೀವು ಯಾವುದೇ ಆಕ್ಷನ್ ತಗೋಬೇಡಿ ಅಂತ ಹೇಳಿದ್ರು. ಇದು ಆ ನ್ಯಾಯಮೂರ್ತಿ ಬೇರೆ ಯಾವ ನ್ಯಾಯಮೂರ್ತಿ ಇದ್ರು ಕೂಡ ಆ ಕೆಲಸ ಆಯ್ತಿರ್ಲಿಲ್ಲ. ಮತ್ತೊಂದು ಹೇಳ್ಬೇಕು ಅಂದ್ರೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಬರೀ ಫೋನ್ ಕರೆಗೆ ಇವತ್ತು ಪೇಪರ್ ನೋಡ್ಕೊಂಡು
ಬಂಧಿಸಿ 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 ಬಂಧಿಸಿ.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ.
ಧಿಕ್ಕಾರ.
ಕಿಶೋರನಿಗೆ, ಭ್ರಷ್ಟ ರಾಕೇಶ್ ಕಿಶೋರನಿಗೆ,
ಸಂವಿಧಾನ ವಿರೋಧಿಗಳಿಗೆ.
ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಪ್ರಧಾನಮಂತ್ರಿಗಳು ನವದೆಹಲಿ ಮುಖಾಂತರ ತಹಸೀಲ್ದಾರ್ ಅವರು, ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ. ಮಾನ್ಯರ ವಿಷಯ ಸರ್ವೋಚ್ಚ.
ಈತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ವಕೀಲನಾಗಿರುವುದು ಈ ದೇಶದ ದುರಂತ. ಇಂಥ ನೀಚ ವ್ಯಕ್ತಿಗಳು ಈ ದೇಶದಲ್ಲಿ ಬದುಕಲಿಕ್ಕೆ ಅಯೋಗ್ಯರಿದ್ದಾರೆ. ಆತನನ್ನು ಕೂಡಲೇ ಈ ದೇಶದಿಂದ ಗಡೀಪಾರು ಮಾಡ್ಬೇಕಂತೇಳಿ ನಮ್ಮ
ದೇಶದ್ರ ಕಾನೂನಿನ ಆಧಾರದ ಮೇಲೆ ಬಂಧಿಸಿ ಗಡಿಪಾರು ಮಾಡ್ತಕ್ಕಂಥ ಕೆಲಸ ಆಗಬೇಕು. ಅವರೇನೋ ದೊಡ್ಡ ಮನುಷ್ಯರು, ಕ್ಷಮಿಸಿದ್ದಾರೆ, ಏನು ಕ್ರಮ ತಗೋಬೇಡಿ ಅಂತ ಹೇಳೋಂಥ ಮಾತು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಆದರೆ ಇದೇ ರೀತಿ
ಈ ಸಂದರ್ಭ ಸಂಘಟನೆಯ ಪ್ರಮುಖರಾದ ಡಿಎಸ್ ನಿರ್ವಾಣಪ್ಪ, ವಕೀಲರಾದ BE Jayendra, Hanagal Jayappa, TE Suresh, JL Janardhan, KB Raju ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.